ವಾರಕ್ಕೊಂದು ಕಥೆ ಕಥಾಸರಣಿ. ಬನ್ನಿ ಇನ್ನೊಂದು ಕಥೆಯನ್ನು ಕೇಳೋಣ. ಸಿಟ್ಟಿನ ಸರಪಳಿ. ಇದು ಉದ್ಯಮಿಯೊಬ್ಬನ ಕಥೆ. ಅವನು ಉಡುಪು ತಯಾರಿಕೆ ಮಾಡುವ ದೊಡ್ಡ ಕಂಪನಿಯೊಂದರ ಮಾಲೀಕನಾಗಿದ್ದ. ಒಂದು ದಿನ ಅದಾವುದೋ ಸಣ್ಣ ವಿಷಯಕ್ಕೆ ತನ್ನ ಪತ್ನಿಯ ಜೊತೆ ಜಗಳವಾಡಿದ್ದ. ಇಬ್ಬರ ನಡುವೆ ಬಿಸಿ ಬಿಸಿ ವಾಗ್ದಾನ ನಡೆಯಿತು. ಉದ್ಯಮಿಯು ಆ ದಿನ ತುರ್ತಾಗಿ ಸಭೆಯೊಂದಕ್ಕೆ ಹಾಜರಾಗಬೇಕಾಗಿತ್ತು. ಹಾಗಾಗಿ ಆ ಸಿಟ್ಟಿನ ಮಧ್ಯದಲ್ಲಿಯೇ ಅವನು ಮನೆಯಿಂದ ಲಘುಬಗೆಯಿಂದ ಹೊರಟ. ದಾರಿಯುದ್ದಕ್ಕೂ ಜಗಳದ ಬಗ್ಗೆ ಯೋಚಿಸುತ್ತಾ ಸಾಗಿದ. ಪತ್ನಿಯು ಅವನ ಜೊತೆಯಲ್ಲಿ ಇಲ್ಲದ ಕಾರಣ ಆಕೆಯ ಮೇಲಿನ ಸಿಟ್ಟನ್ನು ಯಾರ ಮೇಲೂ ತೋರಿಸುವಂತಿರಲಿಲ್ಲ. ತನ್ನ ಸಿಟ್ಟನ್ನು ತನ್ನೊಳಗೆಯೇ ಅದುಮಿ ಇಡುತ್ತಾ ತನ್ನ ಕಚೇರಿಯತ್ತ ನಡೆದ. ಆದರೆ ಅವನು ಎಂದಿನಂತಿರಲಿಲ್ಲ. ಅವನ ಮನಸ್ಸು ಕೋಪದಿಂದ ಕುದಿಯುತ್ತಿತ್ತು. ಇದರಿಂದಾಗಿ ಅವನಿಗೆ ಮೀಟಿಂಗ್ನಲ್ಲಿ ಸರಿಯಾಗಿ ಗಮನ ಕೊಡಲಾಗಲಿಲ್ಲ, ಸಕ್ರಿಯವಾಗಿ ಪಾಲುಗೊಳ್ಳಲಾಗಲಿಲ್ಲ. ಮೀಟಿಂಗ್ ಮುಗಿದ ಮೇಲೂ ಸಿಟ್ಟನ್ನು ಮನದಲ್ಲಿ ಇರಿಸಿಕೊಂಡ. ಪತ್ನಿಯೊಂದಿಗೆ ನಡೆದ ಜಗಳವನ್ನೇ ನೆನಪಿಸಿಕೊಂಡು ತನ್ನ ಕಚೇರಿಯ ಕೊಠಡಿಯಲ್ಲಿ ಶತಪಥ ಸುತ್ತಿದ. ಅಷ್ಟರಲ್ಲಿಯೇ ಕೊಠಡಿಯ ಬಾಗಿಲು ತಟ್ಟಿದ ಸದ್ದು ಕೇಳಿಸಿತು. ಕಚೇರಿಯ ಮ್ಯಾನೇಜರ್ ಒಳಗೆ ಬಂದು ಆ ವಾರದ ವರದಿಯ ಕಡತವನ್ನು ಮಾಲೀಕನಿಗೆ ಸಲ್ಲಿಸಿದ. ತನಗೇನು ಕಾದಿದೆ ಎಂದು ಅವನಿಗೆ ತಿಳಿದಂತಿರಲಿಲ್ಲ. ಉದ್ದೇಶಪೂರ್ವಕವಾಗಿಯೇ ಈ ವರದಿಯನ್ನು ಏನೋ ತಪ್ಪುಗಳನ್ನು ಹುಡುಕಿದ ಮಾಲೀಕನು ತನ್ನ ಮ್ಯಾನೇಜರ್ಗೆ ಸಿಕ್ಕಾಪಟ್ಟೆ ಬೈದುಬಿಟ್ಟ. ಬಾಸ್ ವರ್ತನೆಯಿಂದ ಮ್ಯಾನೇಜರ್ ಸ್ತಬ್ಧಭೂತನಾದ. ತನ್ನ ತಪ್ಪು ಏನೆಂದು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುತ್ತಾ ಬಡಪಾಯಿ ಮ್ಯಾನೇಜರ್ ಮೌನಕ್ಕೆ ಶರಣಾದ. ತನ್ನ ಸಿಟ್ಟನ್ನು ಕಷ್ಟದಿಂದ ಅದುಮಿ ಇಡುತ್ತಾ ಮೆಲ್ಲನೆ ಕೊಠಡಿಯಿಂದ ಹೊರ ನಡೆದ. ಮ್ಯಾನೇಜರ್ ತನ್ನ ಕೊಠಡಿಯನ್ನು ಪ್ರವೇಶಿಸಿದ ತಕ್ಷಣ ಅಕೌಂಟೆಂಟನ್ನು ತನ್ನ ಬಳಿಗೆ ಕರೆದ. ಲೆಕ್ಕಪತ್ರ ಪುಸ್ತಕದ ಕೆಲವು ಪುಟಗಳನ್ನು ತಿರುವುತ್ತಾ ಕೆಲವು ಸಣ್ಣ ಪುಟ್ಟ ತಪ್ಪುಗಳನ್ನು ಎತ್ತಿ ತೋರಿಸಿದ. ಇಂಥ ತಪ್ಪುಗಳಿಗಾಗಿ ಅಕೌಂಟೆಂಟನ್ನು ಚೆನ್ನಾಗಿ ಬೈದುಬಿಟ್ಟ. ಹೇಳುವಂತ ಕಾರಣವಿಲ್ಲದೆ ತನ್ನನ್ನು ಬೈದುದಕ್ಕೆ ಅಕೌಂಟೆಂಟ್ಗೂ ಸಿಟ್ಟು ಬಂದಿತು. ಆದರೂ ಅದನ್ನು ತೋರ್ಪಡಿಸಿಕೊಳ್ಳದೆ ತನ್ನ ಆಸನಕ್ಕೆ ತೆರಳಿದ. ಇತ್ತ ಅಕೌಂಟೆಂಟನು ತಕ್ಷಣವೇ ಕಚೇರಿ ಸಹಾಯಕನನ್ನು ಕರೆದು ತನ್ನ ಸಿಟ್ಟೆಲ್ಲವನ್ನೂ ಅವನ ಮೇಲೆ ಹಾಕಿದ. ಬಡಪಾಯಿ ಆ ಸಹಾಯಕ ಏನೂ ಮಾಡುವಂತಿರಲಿಲ್ಲ. ತನ್ನ ಮೇಲಾಧಿಕಾರಿಯ ಬೈಗಳು ಅವಮಾನಗಳನ್ನು ಸಹಿಸಿಕೊಳ್ಳುತ್ತಾ ಸುಮ್ಮನಿದ್ದ. ಅವನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿತು. ಆದರೆ ಕಚೇರಿ ಸಹಾಯಕನು ಮನೆ ತಲುಪಿದ್ದೇ ತಡ. ಅವನು ತನ್ನ ಸಿಟ್ಟವನ್ನು ನಿಯಂತ್ರಿಸಿಕೊಳ್ಳಲಾಗಲಿಲ್ಲ. ತಾನು ಇಲ್ಲಿಯವರೆಗೂ ಅದುಮಿಟ್ಟಿದ್ದ ಸಿಟ್ಟನ್ನೆಲ್ಲ ಹೊರಹಾಕಿದ. ವಿನಾಕಾರಣ ಅವನು ತನ್ನ ಪತ್ನಿಯನ್ನು ಬೈದುಬಿಟ್ಟ. ಅವನ ಪತ್ನಿ ಏನು ಮಾಡುತ್ತಾಳೆ ಗೊತ್ತೇ? ನೇರವಾಗಿ ಮನೆಯಿಂದ ಹೊರಗೆ ನಡೆದಳು. ಅಂಗಳದಲ್ಲಿ ಆಟವಾಡುತ್ತಿದ್ದ ತನ್ನ ಮಕ್ಕಳತ್ತ ಸಾಗಿ ಯಾವುದೇ ಕಾರಣವಿಲ್ಲದೆ ಅವರನ್ನು ಬೈದಳು. ಸಿಟ್ಟಿಗೆ ಕಾರಣವೇನೆಂದು ಮಕ್ಕಳಿಗೆ ಗೊತ್ತಾಗಲಿಲ್ಲ. ಅವರು ಕೋಪವನ್ನು ಅದುಮಿಡುತ್ತಾ ಆಟವನ್ನು ಮುಂದುವರಿಸಿದರು. ಯಾವುದೋ ಒಂದು ಅವಕಾಶ ಸಿಕ್ಕಿದ್ದೇ ತಡ ಪಕ್ಕದ ಮನೆಯ ಮಕ್ಕಳೊಂದಿಗೆ ಜಟಾಪಟಿಗಿಳಿದರು. ಹೀಗೆ ಕಂಪನಿಯ ಮಾಲೀಕ ಮತ್ತು ಅವನ ಮಡದಿಯ ನಡುವಣ ಜಗಳವು ಸರಪಳಿಯಂತೆ ಸಾಗಿ ಅನಾವಶ್ಯಕ ಜಗಳದೊಂದಿಗೆ ಪರ್ಯವಸಾನಗೊಂಡಿತು. ಪ್ರಿಯ ಕೆಳುಗರೆ, ಈ ಕಥೆಯ ನೀತಿಯು ನಿಮ್ಮ ಬದುಕನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಿ. ನೀವು ನಿಮ್ಮ ಸಿಟ್ಟನ್ನು ನಿಮ್ಮ ಆಪ್ತರೊಂದಿಗೆ, ನಿಮ್ಮ ಜೊತೆ ಇರುವವರೊಂದಿಗೆ ತೋರಿಸುತ್ತೀರಿ. ನಿಮ್ಗಿಂತ ಯಾರು ದುರ್ಬಲರಿರುತ್ತಾರೋ ಅವರೊಂದಿಗೆ ತೋರಿಸುತ್ತೀರಿ. ಸಿಟ್ಟು ಎಂಬುದು ಅದುಮಿ ಹಿಡಿದಿಡಲಾಗುವುದಿಲ್ಲ. ಪ್ರತಿಯೊಬ್ಬರು ತಾವು ಅದುಮಿಟ್ಟಿರುವ ಸಿಟ್ಟನ್ನು ಹೊರಗೆ ಹಾಕಲೇಬೇಕಾಗುತ್ತದೆ. ಬಲಶಾಲಿ ವ್ಯಕ್ತಿಯೊಬ್ಬನ ವಿರುದ್ಧದ ಸಿಟ್ಟನ್ನು ತಮ್ಮ ಆಪ್ತರ ಮೇಲೋ, ತಮ್ಮ ಜೊತೆ ಇರುವವರ ಮೇಲೋ ಅಥವಾ ತಮ್ಮಿಂದ ದುರ್ಬಲರು ಎಂದೆನಿಸಿಕೊಳ್ಳುವರ ಮೇಲೋ ತೋರ್ಪಡಿಸುತ್ತಾರೆ. ಆದುದರಿಂದ ವಿನಾಕಾರಣ ಯಾರಾದರೂ ನಿಮ್ಮಲ್ಲಿ ಸಿಟ್ಟುಗೊಂಡಾಗ ನೀವು ಬೇಸರ ಪಡಬೇಕಾಗಿಲ್ಲ. ಬದಲಾಗಿ ತಾನು ಆಪ್ತನಾದ ಕಾರಣ ತನ್ನಲ್ಲಿ ಹೀಗೆಲ್ಲ ಹೇಳಿಕೊಂಡಿದ್ದಾನೆ, ತನ್ನ ಮೇಲೆ ತೋರಿಸಿಕೊಂಡಿದ್ದಾನೆ ಎಂದು ಅರ್ಥ ಮಾಡಿಕೊಳ್ಳಿ. ಹೀಗೆ ಹತಾಶವಾದ ಸಮಯದಲ್ಲಿ ಪ್ರೀತಿಗೆ ಪಾತ್ರರಾದವರಷ್ಟೇ ಎಲ್ಲದಕ್ಕೂ ಕಿವಿ ಕೊಡಬಲ್ಲರು. ಪ್ರೀತಿಗೆ ಪಾತ್ರರಲ್ಲದೆ ಇನ್ನಾರಾಗಲು ಸಾಧ್ಯ ಹೇಳಿ ಅಲ್ಲವೇ ಪ್ರಿಯ ಕೆಳುಗರೆ? ನೀವೇನಂತೀರಾ?